ವೈಬು ವೈಬು, ಏಯ್ ವೈಬು, ನನಗೆ ಕೊಡ್ತೀಯ ಜೆ ಸಿ ಪಿನ? ನನ್ನ ಕರ್ಕೊಂತೀಯ ಆಟ ಆಡೋಕ್ಕೆ? ಹಾಂ, ಯಾರಪ್ಪ ತಗೊಂಬಂದು ಕೊಟ್ಟಿದ್ದು ಜೆ ಸಿ ಪಿನ?
ನಮ್ಮಪ್ಪ ತಗೊಂಬಂದು ಕೊಟ್ಟಿರೋದು.
ಹೌದೇನು, ನಿಮ್ಮ ಅಪ್ಪ ಏನೇ ತಗೊಂಬಂದು ಕೊಟ್ಟಿರೋದು? ಓ, ಎಷ್ಟು ಚೆನ್ನಾಗೈತೆ ನೋಡಂಗೇನೆ, ಕೊಡ್ತೀಯಾ ನನಗೆ?
ನನಗೆ ಆಟ ಆಡಕ್ ಬೇಕು ಅಣ್ಣ, ಮೊನ್ನೆಗೆ ಆಟ ಆಡಕ್ಕೆ ಬೇಕು.
ಹ್ಞೂ, ನೀನೇನು ಬಿಟ್ಟು ನಾನು ಯಾರಪ್ಪ, ಯಾರು ಹಿಂಗೆ ಮಾತಾಡಿಸ್ತಾ ಇದ್ದಾರೆ, ಈ ಆತನ ಹಿಂಗೆ ಮಾತಾಡ್ತಾ ಇದ್ದಾನಲ್ಲ, ಆಟ ಆಡ್ತಿದ್ದಾನು ಅಂತ ಬಿಸ್ಲ ಕುಕ್ಕೊಂಡು ಆಡೋಣ ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದಿಲ್ಲಿ ಬಾರ ಇತ್ಲ ಕುಕ್ಕ ಅಂತ ಹೇಳಿ. ಹ್ಞೂ, ಅಲ್ಲಿ ಆಡೋದಲ್ಲಿ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಗಾಡಿಗಳು ಬರ್ತಿರ್ತವೆ, ಅದಕ್ಕೆ ಇಲ್ಲಿ ಕರ್ಕೊಂಬಂದು.
ಆಂಟಿ ಚೆನ್ನಾಗಿದ್ದಾನೆ ವೈಬು, ಸಖತ್ತಾಗಿದ್ದಾನೆ. ಹ್ಞೂ, ಈ ವರ್ಷ ಸ್ಕೂಲ್ಗೆ ಹಾಕ್ಬೇಕೇನಪ್ಪ ಅಲ್ವೇ ಒಂದನೇ ಕ್ಲಾಸ್ಗೆ?
ಏ ಇನ್ನೂ ಇಲ್ಲ, ಇನ್ನು ಮುಂದೆ ವರ್ಷಕ್ಕೆ ಒಂದನೇ ಕ್ಲಾಸ್ಗೆ, ಇನ್ನು ಈ ವರ್ಷ ಇನ್ನು ಶಿಶುವಾರಕ್ಕೆ ಹೋಗ್ತಾನೆ, ಮುಂದೆ ವರ್ಷಕ್ಕೆ ಇನ್ನೂ ಒಂದನೇ ಕ್ಲಾಸ್ಗೆ ಹಾಕೋದು, ಇನ್ನೂ ಒಂದು ವರ್ಷ ಬೇಕು. ನಂಗೆ ಉದ್ದ ಬೆಳೆದವನು.
ನೀನು ಉದ್ದ ಇಲ್ಲ, ನಮ್ಮ ಚಿಕ್ಕಪ್ಪನೂ ಉದ್ದ ಇಲ್ಲ, ಇವನು ಒಂದು ಸ್ವಲ್ಪ ಉದ್ದ ಆಗ್ತಾನಲ್ವೇ? ಹ್ಞೂ, ಸ್ವಲ್ಪ ಉದ್ದ ಆಗ್ತಾನೆ ಇವನು.
ಹ್ಞೂ, ಸ್ವಲ್ಪ ಉದ್ದಕ್ಕೆ ಬೆಳಿತಾನೆ, ಸಣ್ಣಕ್ಕೆ ಇದ್ದಾನೆ, ಸ್ವಲ್ಪ ಉದ್ದಕ್ಕೆ ಆಗ್ತಾನೆ.
ಸಣ್ಣ ಹುಡುಗನಾಗೆ ಎಷ್ಟು ದುಂಡು ದುಂಡಿಗೆ ಎಷ್ಟು ದಪ್ಪ ಇದ್ದ ಅಲ್ವೇನು ಆಂಟಿ, ಎಷ್ಟು ಸಖತ್ತಾಗಿ ಕಾಣ್ತಿದ್ದ. ಹ್ಞೂ, ಇವಾಗ ಸ್ವಲ್ಪ ಸಣ್ಣಕ್ಕಾಗ್ಯವನೆ, ಚೆನ್ನಾಗಿದ್ದಾನೆ, ಸ್ವಲ್ಪ ಸಣ್ಣ ಆಗ್ಯವನೆ ಅಷ್ಟೇ, ಬೆಳೆಯ ಮಕ್ಕಳಲ್ಲ ಅದಕ್ಕೆ.
ಅಯ್ಯೋ, ದೊಡ್ಡವಾಗ್ತಾ ಆಗ್ತಾ ಆಟ ಜಾಸ್ತಿ ಮಾಡ್ತವೆ, ಉಂಬಲ್ಲ ಏನಿಲ್ಲ ಸರಿಯಾಗಿ, ಆಟ ಜಾಸ್ತಿ ಅದಕ್ಕಾಗಿನ. ಹ್ಞೂ, ಆಟ ಮಾಡ್ತಾವಲ್ಲ ಅದಕ್ಕೇ ಅವು ಹಂಗಿರ್ತವೆ. ಹ್ಞೂ, ಉಣ್ಕೊಂಡು ಇರಬೇಕು, ಉದ್ದ ಬೆಳಿತಾರಲ್ಲ ಅದಕ್ಕೆ ಹಂಗೆ ಸಣ್ಣಕ್ಕೆ ಕಾಣ್ತಾರೆ. ಸಣ್ಣ ಮಕ್ಳಿಗೆ ಚೆನ್ನಾಗಿರ್ತಾರೆ ಎಲ್ಲ ಮಕ್ಕಳು, ದುಂಡು ದುಂಡುಗೆ ಒಂದು ವರ್ಷ ಒಂದೂವರೆ ವರ್ಷ ಆಗತ್ತಕನ ಸಣ್ಣಕ್ಕೆ ಇರಲ್ಲ, ಎಲ್ಲ ಹಾಲು ಕುಡಿತಾರಲ್ಲ, ಸ್ವಲ್ಪ ದಪ್ಪ ದಪ್ಪ ದುಂಡು ದುಂಡು ಇರ್ತಾರೆ.
ಏನಪ್ಪಿಟ್ಟು ಏನೋ ನಮ್ಮ ಪಾಪಂತ ಮಾತಾಡ್ತಾ ಇದೀಯಾ?
ಏನಿಲ್ಲ ಕಣ್ ಚಿಕ್ಕಪ್ಪ, ಹಿಂಗೆ ಬೇಜಾರಾತ ಮಾತಾಡಿಸ್ತಿದ್ದೆ ಗುಂಡನ್ನ, ಹಿಂಗೆ ಸುಮ್ಮನೆ ಮಾತಾಡ್ತಿದ್ದೆ.
ಅಯ್ಯೋ, ಅವನಿಗೆ ಆಗ ನೋಡಂತ ಜೆ ಸಿ ಬಿ ಕಾರು ದೇವಸ್ ತಗೊಂಬಂದು ಕೊಟ್ಟರು ಇಕ್ಕೆಮಲ್ಲ. ನೆನ್ನೆ ಸಿನಿಮಾ ಹೊಸ ತಗೊಂಬಂದಿದ್ದೀನಿ, ಅದು ದೇವಸ್ ಮುರಿಕ್ತಾನೋ ಏನೋ, ಆಡಕ್ಕೆ ತಗೊಂಡೋಗಿ ಎಲ್ಲ ಮುರಿಕ್ ಬಿಡ್ತಾನೆ.
ಹಂಗೆ ಮತ್ತೆ ಹುಡುಗ್ರು ಏನು ಮಾಡೋಕ್ಕಲ್ಲ ಚಿಕ್ಕಪ್ಪ. ಇವಾಗ ಸೈಟು ನಿಮ್ಮ ಮನೆ ಮಗಳಾಗ್ಲದ ಅವನು ತಗೊಂಡಿದ್ದಾನೆ, ಇವಾಗ ಅವನು ಅದನ್ನು ಕಿತ್ತು ಕಟ್ಕೊಂಬ್ತಾನಂತೆ ಸೈಟ್ ಮಾರಿ. ಅದಕ್ಕೆ ನಾನು ಸೈಟ್ ಮಾರೋದು ಬೇಡ ಅಂತೇಳಿ ನಾನು ನನ್ನ ಹೆಸ್ರಿಗೆ ಮಾಡಿಸ್ಕೊಂತೀನಿ.
ಹ್ಞೂ, ಮಾಡಿಸ್ಕೇಳಪ್ಪ, ಮುಂದೆ ಪಾಪ ರೇಟ್ ಆಗ್ತವೆ ದಿನ ದಿನಕ್ಕೂ. ನೋಡು, ನೀವು ಯಾವಾಗ ಒಂದು ಹದಿನೈದು ಲಕ್ಷಕ್ಕೆ ತಗೊಂಡಿದ್ರಿ, ಈಗ ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕೆ ಕೇಳ್ತಾರೆ. ಎಷ್ಟು ದುಡ್ಡು ಆಗುತ್ತೆ ಹೇಳು? ಇನ್ನು ಮುಂದೆ ಹೋಗ್ತಾ ಹೋಗ್ತಾ ರೇಟ್ ಆಗುತ್ತೆ. ಮನೆಗೇನೆ ಕಟ್ಟಿರೂ ನೀನು ಬಾಡಿಗೆ ಆದರೂ ಕೊಡ್ಬೋದು. ಬಾಡಿಗೆ ಕೊಟ್ರು ಈಗ ನಿನ್ನ ತಗೆ ಕೈಯಾಗ ಅಲ್ಪ ಸ್ವಲ್ಪ ದುಡ್ಡು ಇಕ್ಕೊಂಡು ನೀನು ಮನೆ ಕಟ್ಟಿರೂ ಪಾಪ ಇಲ್ಲಿ ನೋಡಿಲಿ, ಆಮೇಲೆ ಬೇಕಾದ್ರೆ ಲೋನ್ ಗೀನ್ ತಗೊಂಡ್ರೆ ಅಲ್ಲಿ ಬಾಡಿಗೆ ಬರುತ್ತಲ್ಲ, ಮ್ಯಾಗ್ಳದ್ದು ಹತ್ತು ಸಾವಿರ ಬಾಡಿಗೆ, ಕೆಳಗಳ್ದು ಹತ್ತು ಸಾವಿರ ಬಾಡಿಗೆ, ಇಪ್ಪ ಇಪ್ಪತ್ತು ಸಾವಿರ ಲೋನ ಕಟ್ಟಿ ಅಲ್ಲೇ ತೀರಿಸ್ಬೋದು. ಟೌನ್ನ ಬಾಡಿಗೆ ದುಡಿತೈತಲ್ಲ, ಬಾಡಿಗೆ ಬಂದಿರೋ ದುಡ್ಡನಾಗೇನೆ ಬ್ಯಾಂಕ್ನಾಗ ಲೋನ್ ತಗೊಂಡು ತೀರಿಸ್ಬೋದು. ಹಂಗೆ ಇವಾಗೆಲ್ಲ ಮಾಡೋದು. ಹ್ಞೂ, ಬ್ಯಾಂಕ್ನಲ್ಲಿ ಲೋನ್ ತೆಗಿತಾರೆ, ಅಲ್ಲಿ ಕಟ್ತಾರೆ. ಹಂಗೆ ಕರ್ಮಾಗೆ ಮಾಡ್ಕೊಂಡು ಹೋಗ್ಬೋದು ಕಣಪ್ಪ. ಹ್ಞೂ, ಮಾರಬೇಡ ಪಾಪ, ಸೈಟ್ಗಳು ಮಾತ್ರ ಮಾರಕ್ಕೆ ಹೋಗ್ಬೇಡ ನೀನು.
ಅಲ್ಲ, ಅವನು ನಂದು ಮಾರ್ತೀನಿ ಅಂತ ಅವನು ಅವನು ಮಾರಿ ಮನೆ ಕೊಡ್ತಾನಂತೆ, ಅದಕ್ಕೆ ಈಗಲೇ ಭಾಗ ಮಾಡ್ಕೊಂಬನ ಅಂತ ಹೇಳ್ದ. ಇನ್ನೇನು ಮಾಡೋಣ, ಅವನು ಹಂಗೆ ಮಾರ್ತೀನಿ ಮಾರ್ತೀನಿ ಅನ್ಬೇಕಾರೆ ನಾನೇ ಹೇಳ್ದೆ, ನನ್ನ ಹೆಸ್ರಿಗೆ ನನಗೊಂದು ಮಾಡಿಸಿ ನೀನು ನಿನ್ನ ಮಾರ್ಕ್ಯಳಪ್ಪ ಅಂತ ಹೇಳಿ. ಅದಕ್ಕೆ ನನಗೆ ಮನೆ ತೀರ ಹಳೆ ಮನೆ ಇದ್ದರೂ ಇರುತ್ತೆ, ನಿಂದು ಅದು ಏನೈತೆ ನಿನ್ನ ಜಾಗ ಅಲ್ಲಿ ಕಟ್ಗೆ ಅಂತ ಹೇಳಿದ್ದೀನಿ, ಕೊಡ್ತಾನಂತೆ, ಕಟ್ಕೊಂಬ್ಲು ಬಿಡು. ಹ್ಞೂ ಅಷ್ಟೇನ ಅಂತ ಯಾರು ಅವನೊಂದಿಟ್ಟು ಗೊತ್ತಾಗಲ್ಲ ಏನಿಲ್ಲ, ಒಂದಿಟ್ಟು ಎಡ್ಡಮ್ ಸಡ್ಡಮ್ ಅದು. ಹ್ಞೂ ತಿಳಿಯಲ್ಲ ಏನಿಲ್ಲ ಅದಕ್ಕೆ.
ನೋಡು ನೋಡು ಘನವಾಗಿ ಹೇಳ್ಕೊಡ್ತಾರೆ ನನ್ನ ಮಗಗೆ. ಇವ್ರ ಮಾತು ಕೇಳಿ ಇವನು ಕುಣಿತಾನೆ. ಹ್ಞೂ ನಾನು ಮಾತಾಡ್ಸಲ್ಲ, ಆಗ್ದಿಲ್ದಾರನ್ನ ಮಾತಾಡಿಸ್ಬಾರ್ದಪ್ಪ, ಆಗ್ದಿಲ್ದಾರ ಮಕ್ಕಳನ್ನ. ಯಾಕೆ ನಮ್ಮ ಹುಡುಗನ ನಿಲ್ಲಿಸ್ಕೊಂಡು ಮಾತಾಡಿಸ್ತಾ ಇದ್ದಾನೆ, ನಂಗೆ ಯಾಕೆ ಮಾತಾಡಿಸ್ತಾ ಇದ್ದಾನೆ ಇವನು ಅಂತ ಹೇಳಿ. ಅಲ್ಲ ನಮ್ಮ ಹುಡುಗ ಮಾತಾಡ್ಸಲ್ಲ, ದೊಡ್ಡ ನಾವು ಯಾರು ಮಾತಾಡ್ಸಲ್ಲ ಅಂಬೋದು ಗೊತ್ತೇ ಐತಿ. ಆದ್ರಾಗೆ ನನ್ನ ಸಣ್ಣ ಮಗನ ಯಾಕೆ ಮಾತಾಡಿಸ್ಬೇಕು, ನನ್ನ ಸಣ್ಣ ಮಗನ ತಾಗ ಯಾಕೆ ಮಾತಾಡಬೇಕು ಇವರು? ಮಾತಾಡ್ಕೊಡ್ದು, ಯಾರ ತಾಗೂ ಮಾತಾಡ್ಕೊಡ್ದು. ಹಾಂ ಅದಕ್ಕೆ ಸಪ್ಪಳಿಲ್ದಂಗೆ ಬಂದು ಕೇಳಿಸ್ಕಮನ ಅಂತ ಹೇಳು.
ಮುಂದೊಂದು ದಿನ ಯಾವಾಗ ನಾನು ನಿನ್ನ ಮನೆಗಿನೇ ಕಟ್ಟಿ ಬಾಡಿಗೆ ಕೊಡಮಂದು ದುಡ್ಡು ಇಕ್ಕ್ಯ ದುಡ್ಡು ಇಕ್ಕೊಂಡು ಸ್ವಲ್ಪ ಮನೆಗಿನೇ ಕಟ್ಟಿ ಬಾಡಿಗೆ ಕೊಟ್ರತ್ಲಾಗೆ ಬಾಡಿಗೆ ಏನಾದರೂ ದುಡಿತಾ. ಹ್ಞೂ ಹೆಂಗತ್ಲಾಗೆ ಅಲ್ಲಿ ಎರಡು ಮನೆ ಇದ್ದರೆ ಹೊಲ್ದಾಗೆ ಇದ್ದಂಗೆ ಕಣಪ್ಪ. ನಾವು ಸೈಟ್ ತಗೋಣ ಅಂತ ನೋಡಿವಿ, ನಮ್ಗೆ ಯಾಕೆ ಸೆಟ್ ಆಗಲಿಲ್ಲ. ಅದಕ್ಕೆ ಮನೆಗೇನದೆಲ್ಲ ಆಗಲಿ ಆಮೇಲೆ ನೋಡೋಣ ಅಂತ ಸುಮ್ಮನೆ ಆದ್ವಿ.
ಅದೇ ಮತ್ತೆ ಮನೆದೆಲ್ಲ ಮುಗಿಲಿ ಬಿಡು ಚಿಕ್ಕಪ್ಪ, ಫಸ್ಟ್ ಮನೆ ಕಟ್ಟ್ರಿ ನೀವು, ಆಮೇಲೆ ಮಾಡಿರಂತೆ. ಯಾಕಂದರೆ ಇಕ್ಕಟ್ಟು ಇಲ್ಲಿ ಇತೇಟ್ ಜಾಗ ಆಗಲ್ಲ ಏನಿಲ್ಲ, ಮನೆ ಚಿಕ್ಕದಾಗೈತೆ, ಅದಕ್ಕಾಗಿ ಆಗಲ್ಲ ಕಣ್ ಚಿಕ್ಕಪ್ಪ. ಹ್ಞೂ ನೀನು ಏನಂದ್ರೂ.
ಮತ್ತು ನನ್ನ ಮಗನ ಮಾತಾಡಿಸಿ ಇಲ್ಲದ್ದು ಹೇಳ್ಕೊಡ್ತಾರೆ. ಹ್ಞೂ ಮನೆಯಾಗೆ ಜಗಳ ಆಡಲಿ ಹಂಗಾದ್ರೆ ಅಂತ ಹೇಳಿ ನನ್ನ ಮಗನ ಮಾತಾಡಿಸಿ ಇಲ್ಲದ್ದು ಹೇಳ್ಕೊಡ್ತಾರೆ.
ಅವ್ರನ್ನ ಯಾಕಮ್ಮ ಅಂತೀಯ, ಸುಮ್ಮನೆ ಹೋಗು ಇಲ್ಲಿಂದಾನ, ಅವ್ರನ್ನ ಯಾಕೆ ಮಾತಾಡ್ತಾ ಇದೀಯ?
ಹ್ಞೂ ಅನ್ಬದೆಯ ಅನ್ಬದೆಯ. ಹ್ಞೂ ಅಲ್ಲ ನಾನು ನಾವೆಲ್ಲ ಮಾತಾಡ್ಸಲ್ಲ ಅಂದಮೇಲೆ ನನ್ನ ಮಗನ ಯಾಕೆ ಮಾತಾಡಿಸ್ಬೇಕು, ನನ್ನ ಮಗನ ಯಾಕೆ ಮಾತಾಡಿಸ್ಬೇಕು ಅಂತ.
ಅಯ್ಯೋ ನಾವೇನೇನೋ ಹೇಳ್ಕೊಡಲ್ಲ ತಗ. ಹ್ಞೂ ಎಮ್ಮಲೆ ಬಂದ್ಲು.
ಇವ್ರು ಮಾಡೋದು ಮಾತ್ರ ಇದು. ಹ್ಞೂ ಅಲ್ಲ ಇವ್ರು ಮಾಡೋದು ಯಾರಿಗೂ ಕಾಮಲ್ಲ. ಹೇಳಪ್ಪು ಇವಳು ಬಾಯ್ ಮಾಡ್ತಾಳೆ ಅಂತ ಹೇಳಿ ನಾನು ಎಷ್ಟೋರ ಆಗಬೇಕು. ಇವ್ರು ಮಾಡೋದು ಯಾರಿಗೂ ಕಾಣಲ್ಲ, ಯಾರಿಗೂ ಗೊತ್ತಾಗಲ್ಲ ಇವ್ರು ಮಾಡೋದು.
ಅವ್ರನ್ನ ಯಾಕೆ ಅಂತೀಯ, ಹೋಗು, ಅವ್ರಿನ್ನೂ ಒಳ್ಳೇದೇ ಹೇಳ್ತಾರೆ ಹೊರತು ಯಾರೇನೇನು ಕೆಟ್ಟೋಗ್ಲಿ ಅಂತ ಹೇಳಲ್ಲ. ನಮ್ಮ ಚಿಕ್ಕಪ್ಪನ ನಮ್ಮ ಆಂಟಿ ಅಂತಾರೋ ಮತ್ತು ಗೊತ್ತೈತಿ.
ಇವನು ನೋಡು ಅವ್ರ ಕಡೆಗೆ ಮಾತಾಡೋದು ಅವ್ರ. ಅಲ್ಲ ನಾವು ಮಾತಾಡ್ಸಲ್ಲ ಅಂದಮೇಲೆ ನೀನು ಯಾಕೋ ಮಾತಾಡ್ಸೋದು, ನೀನು ಮಾತಾಡಿಸ್ಬೇಡ ಕಾಣ. ಹ್ಞೂ ಅಲ್ಲ ನೀವು ಮಾತಾಡಿಸ್ಬಾರ್ದು, ನಾವು ಮಾತಾಡ್ಸಲ್ಲ ಅಂಬೋದು ಗೊತ್ತೇ ಐತಿ. ಅಲ್ಲ ಗುದ್ದಾಡಿದೀವಿ, ಜಗಳ ಮಾಡ್ಕೊಂಡಿದೀವಿ ಅಂಬೋದು ಗೊತ್ತೇ ಐತಿ. ಹಾಂ ಅಂಥದ್ರಾಗೆ ನೀವು ಯಾಕೆ ಹೇಳ್ಕೊಡೋದು? ನಮ್ಮನೆ ವಿಚಾರ ನಿಮ್ಗೆ ಯಾಕೆ ಬೇಕು? ನಾವೇ ನಿಮ್ಮ ತಂಗಿನಂಗೆ ನೀನೆಲ್ಲ ಮಾರಪ್ಪ ಮಾರಿ ಅದು ಇದು ಮಾಡಪ್ಪ ಅಂತ ನಾವೇನು ಹೇಳಲಿಲ್ಲ. ಉಳಿಸ್ಕೊಂಡು ಹೋಗಪ್ಪ, ಇರೋದನ್ನ ಉಳಿಸ್ಕೊಂಡು ಮನೆಗಿನ ಕಟ್ಟುವಂತೆ ಅಲ್ಲಿ ಅಂತ ಹೇಳಿದ್ವಿ ಹೊರತು ಒಳ್ಳೇದು ಹೇಳಿವೆ ಹೊರತು ನಾವೇನೇನು ಕೆಟ್ಟದ್ದು ಹೇಳಿಲ್ಲ. ನಾವೇನ ಕೆಟ್ಟದ್ದು ಹೇಳಿದ್ರೆ ದೇವ್ರು ನೋಡ್ಕೊಂತಾನೆ ಪರಮಾತ್ಮ. ಹ್ಞೂ ನಾವೇನ ಕೆಟ್ಟದ್ದು ಹೇಳಿದ್ರೆ ದೇವರು ಇದ್ದಾನೆ ಹೇಳು, ಸುಮ್ಮನೆ ಏನಕ್ಕೆ ಮಾತಾಡ್ತೀವಿ? ನಾವೀಗ ಯಾರಿಗಾಗಲಿ ಒಳ್ಳೇದು ಹೇಳ್ತೀವಿ ಹೊರತು ಈಗ ಕೆಟ್ಟ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೆ ಕೆಟ್ಟದ್ದಂತೂ ಮಾಡೋಕ್ಕೋಗಲ್ಲ ನಾವು.
ಅದೇ ಮತ್ತೆ ಅವ್ರು ಇನ್ನೂ ಒಳ್ಳೇದು ಹೇಳ್ತಾರೆ ಹೊರತು ಕೆಟ್ಟದ್ದಂತೂ ಹೇಳಿಲ್ಲ. ಸುಮ್ಮನೆ ಅವ್ರ ಮೇಲೆ ಯಾಕೆ ಇದು ಮಾಡ್ತೀಯ ಹೋಗಮ್ಮ. ಹ್ಞೂ ಅವರು ಯಾವುದೇ ಕಾರಣಕ್ಕೂ ನನಗೆ ನೀನು ಸೈಟ್ ಮಾರಬೇಡಪ್ಪ, ಚೆನ್ನಾಗಿ ಮುಂದೆ ರೇಟ್ ಆಗ್ತವೆ, ಮನೆಗೇನೆ ಕಟ್ಸಿದ್ರೆ ಅಲ್ಲಿ ಮುಂದೆ ಒಂದಿನ ಚೆನ್ನಾಗಿ ದುಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಹಾಂ, ಅವ್ರು ಹೇಳೋದು ಯಾಕೆ ಅಂತ ಮುಂದೊಂದಿನ ನಿನಗೆ ಗೊತ್ತಾಗುತ್ತೆ ಕಣಮ್ಮ, ಈಗ ಗೊತ್ತಾಗಲ್ಲ. ಈಗ ಸಿಟ್ಟು ಅವ್ರ ಮೇಲೆ ಮಾತಾಡ್ತೀಯ ನೀನು. ಹ್ಞೂ, ನಿನ್ನ ಮಗನಂತೆ ನೀನು ಕುಣಿತೀಯ, ಕುಣಿಯೋಗಿ ಹೋಗು.
ಅಲ್ಲ, ಇವ್ರು ಮಾಡೋದು ನೋಡಿ ಎಂಥದ್ದು. ಇವ್ರು ಮಾತ್ರ ಹೇಳ್ಕೊಡ್ಬೋದು, ನಾವು ಮಾತ್ರ ಯಾರಿಗೆ ಯಾತು ಹೇಳಂಗಿಲ್ಲ. ಹ್ಞೂ ಬಂದ್ಬಿಡುತ್ತೆ ಹಂಗೇನು. ಇವ್ರು ಮಾತ್ರ ನನ್ನ ಮಗನಿಗೆ ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ, ಇಲ್ಲದ್ದೆಲ್ಲ ಮಾಡ್ತಾರೆ. ಅಲ್ಲ, ಎಷ್ಟು ಮಟ್ಟಿಗೆ ಇರ್ಬೇಡ ಇವ್ರು. ಹಾಂ, ಇಲ್ಲದ್ದೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅಂದಮೇಲೆ ಇವ್ರಿಗೆ ಒಂದು ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವೇ? ಹಾಂ, ಅಲ್ಲ, ಮಾತಾಡ್ಸಲಂಬದು ಗೊತ್ತೈತೆ, ಮಾತಾಡ್ಸಲಂಬದು ಗೊತ್ತಿದ್ದು ಕೊಟ್ಟು ಯಾಕೆ ಹಿಂಗೆ ಮಾಡಬೇಕು? ನಾನು ಹೇಳಿದ್ದೀನಿ, ನನ್ನ ಮಗನ ಮಾತಾಡಿಸ್ಬೇಡ್ರಿ ಅಂತ ಹೇಳಿ ಹೇಳಿದ್ದು ಕೊಟ್ಟು ಇವ್ರು ಹಿಂಗೆ ಮಾಡಿದರೆ ಹಾಂ ಮಾತಾಡಿಸ್ಬಾರ್ದು, ಇಲ್ಲದೆಲ್ಲ ಹೇಳ್ಕೊಡ್ತಾರೆ. ಹಾಂ, ಈಗ ಅವನು ಮಾರ್ತೀನಿ ಅಂತಾನೆ, ಇವನು ಮಾರಲ್ಲ ಅಂತಾನೆ, ಅದಕ್ಕೇನೆ ಇಬ್ಬರು ಜಗಳ ಆಡಲಿ ಅಣ್ಣ ತಮ್ಮಗಳಿಬ್ರು ಅಂತ ಹೇಳಿ ಮಾಡ್ತಾ ಇರೋದು ಇವರು. ಇವ್ರ ಪ್ಲಾನ್ ಎಲ್ಲ ನನಗೆ ಗೊತ್ತಿಲ್ಲ. ಜಗಳ ಆಡಿದ್ರೆ ನಮ್ಮ ತಕ್ಕ ಬರ್ತಾರೆ, ನಾವು ದೊಡ್ಡಿದು ಅಂತ ಹೇಳಿ, ನಾವು ಎಲ್ಲ ನಾವು ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀವಿ, ನಾವು ದುಡ್ಡನಾರು ಅಂತ ಹೇಳಿ ನಮ್ಮ ತಕ್ಕ ಬರ್ತಾರೆ ಎಂಬ ತಕಲನು ಪ್ಲಾನ್ ಮಾಡ್ಕೊಂಡು ಹೇಳ್ಕೊಡ್ತಾರೆ ಇವರು. ಇಂಥವು ಮಾಡಬಾರ್ದು. ಹ್ಞೂ ನಾವೇ ಹಂಗೆ ಮಾಡ್ತೀವಿ. ಹಾಂ, ನಾವು ಯಾತನ ಗಂಡ ಹೆಂಡ್ತಿ ಒಬ್ರಿಗೊಂದು ಒಬ್ರಿಗೊಂದು ಹೇಳ್ಕೊಡೋದು ಮಾಡ್ತೀವಿ. ನಾವು ಯಾರಿಗೂ ಅಂಥದ್ದೆಲ್ಲ ಮಾಡೋಕೆ ಹೋಗಲ್ಲ. ಹ್ಞೂ, ನಮ್ದೇನೈತೆ ಅಷ್ಟು ನೋಡ್ಕೊಂಡಿರ್ತೀವಿ ನಾವು.
ಸುಮ್ಮನೆ ಹೋಗಮ್ಮ, ಯಾಕೆ ಮಾತಾಡ್ತೀಯ ಸುಮ್ಮನೆ ತಲೆ ಕೆಟ್ಟರಂಗೆ. ಇವಾಗ ಮಾತಾಡ್ಬೇಡ, ಇಲ್ಲಿಂದ ಸುಮ್ಮನೆ ಹೋಗ್ತಾ ಇರು ನೀನು, ಸುಮ್ಮನೆ ಹೆಚ್ಚಾಗಿ ಮಾತಾಡಬೇಡ.
ಸುಮ್ಮನೆ ಬಾ ಗಿರ್ಜಿಂಬೆ, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ. ಯಾಕೆ ಹ್ಞೂ ಯಾಕೆ ಮಾತಾಡಿ ನಾವು ಯಾಕೆ ಅವರು ಆಲೇನೆ ಜಗಳ ಗಂಟೆ ರಂಬದು ಗೊತ್ತಿದ್ದು ಕೊಟ್ಟು ನಾವು ಯಾಕೆ ಸುಮ್ಮನೆ ಇದು ಮಾಡ್ಕೊಂಬಕ್ಕೆ ಹೋಗ್ಬೇಕು, ಸುಮ್ಮನೆ ಬಾ.
ಅದೇ ಮತ್ತೆ ನೋಡಿ, ಬಾರ ವೈಭು, ಒಳಕ್ಕೆ ಹೋಗೋಣ ಬಾರಪ್ಪ ಪಾಪ, ಬಾ ಒಳಕ್ಕೆ ಹೋಗೋಣ. ನೋಡು, ಇದಕ್ಕೆ ಮಾತ್ರ ಮಾತಿಲ್ಲ, ಇದಕ್ಕೆ ಮಾತ್ರ ಮಾತಾಡೋಕ್ಕಾಗಲ್ಲ. ಹಾಂ, ಏನನ್ನ ಮಾತಾಡಿ ನಾವೇನ ಮಾತಾಡ್ಬೇಕಾಗಿತ್ತು ಹಂಗೆ ಉದ್ದಕ್ಕೆ ಬರ್ತಿದ್ರು ಗಂಡ ಹೆಂಡ್ತಿ ಇಬ್ರು ಹಂಗೇನೆ, ಏನು ಹಂಗೆ ನಮ್ಗೆ ನಡೀತೈತೆ ಎಂಬ ತಕಲನು ಹೆಂಗೆ ಮಾತಾಡ್ತಿದ್ರಿ ನೋಡಿ, ಇದಕ್ಕೆ ಮಾತ್ರ ಮಾತೇ ಇಲ್ಲ.
ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಎಲ್ಲ ಒಳ್ಳೇದೇ ಹೇಳಿದ್ರೆ ಹೊರ್ತುನು ಅವರೇನೇನು ಬೇರೆದಂಥದ್ದೆಲ್ಲ ಹೇಳಲಿಲ್ಲ, ಕೆಟ್ಟೋಗ್ಲಿ ಅಂತ ಏನು ಹೇಳಿಲ್ಲ, ಒಳ್ಳೇದೇ ಹೇಳಿರೋದು ಅವರು. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.